ಸಕಲೇಶಪುರ ಪುರಸಭೆ ಒಂದು ಪ್ರಕರಣದಲ್ಲಿ ನ್ಯಾಯಾಲಯದ ಆದೇಶವನ್ನು ತನ್ನ ಕಸದ ತೊಟ್ಟಿಗೆ ಎಸೆದು ಅಟ್ಟಹಾಸ ಮೆರೆದಿದೆ. ನ್ಯಾಯಾಲಯದ ಆದೇಶವನ್ನ ಯಾರೇ ಆಗಲಿ ತಪ್ಪದೇ ಪಾಲನೆ ಮಾಡಬೇಕು, ಪಾಲನೆ ಮಾಡ್ತಾರೆ. ನ್ಯಾಯಾಲಯದ ಆದೇಶ ಅಂದ್ರೆ ಅಧಿಕಾರಿಗಳು ಗಡಗಡ ಅಂತ ನಡುತ್ತಾರೆ. ಯಾಕಂದ್ರೆ ಆದೇಶವನ್ನು ಅನುಷ್ಠಾನ ಮಾಡದೇ ಇರುವುದು ಅಂದ್ರೆ ಅದು ಸಣ್ಣ ತಪ್ಪಲ್ಲ, ಜೈಲಿನ ಕದ ತಟ್ಟಿದಂತೆ. ಆದ್ರೆ ಸಕಲೇಶಪುರ ಪುರಸಭೆ ಒಂದು ಪ್ರಕರಣದಲ್ಲಿ ನ್ಯಾಯಾಲಯದ ಆದೇಶವನ್ನು ತನ್ನ ಕಸದ ತೊಟ್ಟಿಗೆ ಎಸೆದು ಅಟ್ಟಹಾಸ ಮೆರೆದಿದೆ. ಇದನ್ನ ನಂಬಲು ಸಾಧ್ಯವಾಗದೇ ಇದ್ದರೂ ನಂಬಲೇಬೇಕು, ಇದು ಕಠೋರ ಸತ್ಯ. ಈಗ ನೀವೇ ಅರ್ಥ ಮಾಡ್ಕೊಳ್ಳಿ, ಇಲ್ಲಿಯ ಪುರಸಭೆಯ ಆಡಳಿತ ಯಾವ ಮಟ್ಟದಲ್ಲಿ ನಡೀತಾ ಇದೆ ಅಂತ. ಇಲ್ಲಿ ಯಾವುದೇ ಕಾನೂನುಗಳಿಗೆ ಬೆಲೆ ಇಲ್ಲ. ಪೌರಾಡಳಿತ ಕಾಯ್ದೆ ಇಲ್ಲಿ ಕಾಲ ಕಸಕ್ಕೆ ಸಮ. ಇಲ್ಲಿಯ ಪುರಸಭೆ ದುರಾಡಳಿತ, ದುರಹಂಕಾರ, ಭ್ರಷ್ಟಾಚಾರ, ಅಕ್ರಮ, ಅಹಂಕಾರ, ಕರ್ತವ್ಯ ನಿರ್ಲಕ್ಷ್ಯ, ಲಂಚ ಬಾಕತನ, ಉಡಾಫೆ, ಅನಾಗರಿಕತೆ ಕುಖ್ಯಾತಿಯಾಗಿದೆ. ಹಾಸನದ ಜಿಲ್ಲಾಧಿಕಾರಿಯವರ ಭಾಷೆಯಲ್ಲಿ ಹೇಳುವುದಾದ್ರೆ ಪಾಪದ ಕೊಡ ತುಂಬಿದೆ ಅಂತ ಹೇಳ್ಬೋದು. ಈ ಪುರಸಭೆ 100 ತಪ್ಪುಗಳ ಗಡಿದಾಟಿ 1000 ತಪ್ಪುಗಳನ್ನ ಮಾಡಿದೆ. ಈ ನ್ಯಾಯಾಲಯ ಆದೇಶ ಉಲ್ಲಂಘನೆ ಮಾಡಿರುವ ಪುರಸಭೆಯ ಘಟನೆ ಬಗ್ಗೆ ಹೇಳ್ತೇವೆ ಕೇಳಿ. ಸುಮಾರು 3 ತಿಂಗಳ ಹಿಂದೆ ಒಂದು ಸಿವಿಲ್ ಕೇಸ್ಗೆ ಸಂಬಂಧಿಸಿದಂತೆ ಸಕಲೇಶಪುರದ ನ್ಯಾಯಾಲಯದ ನ್ಯಾಯಾಧೀಶರು ನ್ಯಾಯಾಲಯದ ಆವರಣದಲ್ಲಿ ಹಾಜರಿದ್ದ ಪುರಸಭೆಯ ಮುಖ್ಯಾಧಿಕಾರಿಯ ಇಂಜಿನಿಯರ್ ಹಾಗೂ ಇತರರಿಗೆ ಅಕ್ರಮ ಕಟ್ಟಡ ತೆರವುಗೊಳಿಸಲು ಆದೇಶ ನೀಡ್ತಾರೆ. ಆದೇಶದ ಪ್ರತಿಯನ್ನ ಪುರಸಭೆಯ ಅಧಿಕಾರಿಗಳ ಕೈ ಸೇರುತ್ತೆ. ಆದ್ರೆ ಮೊದಲೇ ಹೇಳಿದಂತೆ ದುರಹಂಕಾರ, ದುರಾಡಳಿತ, ಭ್ರಷ್ಟಾಚಾರ ನಮ್ಮ ಜೊತೆಗೆ ನಂಜು, ದಿಮಾಕು, ಜರಬಿ ಪಾಂಡುಗಿರಿಯ ಪುರಸಭೆ ನ್ಯಾಯಾಲಯದ ಆದೇಶಕ್ಕೆ ಮರ್ಯಾದೆ ನೀಡುವುದಿಲ್ಲ, ಆದೇಶವನ್ನ ಅನುಷ್ಠಾನಗೊಳಿಸುವುದಿಲ್ಲ. ನ್ಯಾಯಾಲಯದ ಆದೇಶವನ್ನ ಪುರಸಭೆಯ ಕಸದ ತೊಟ್ಟಿಗೆ ಎಸೆದು ನಮ್ಮನ್ನ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಬಿಕ್ತಾರೆ, ಅಟ್ಟಹಾಸ ಮೆರಿತಾರೆ. ಆಗ ಸಕಲೇಶಪುರದಲ್ಲಿ ಜಾತ್ರೆ ನಡೀತಾ ಇರುತ್ತೆ. ಸುಮಾರು 16 ದಿನ ಜಾತ್ರೆಯ ಮೈದಾನದಲ್ಲಿ ಪುರಸಭೆ ಅಧಿಕಾರಿಗಳು ಜಾಲಿಯಾಗಿ ತಿರುಗಾಡ್ತಾರೆ. ಈ ಹೊತ್ತಿಗೆ ಅಕ್ರಮ ಕಟ್ಟಡ ಕಟ್ಟಿದ ವ್ಯಕ್ತಿ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಿ ಅಲ್ಲಿಂದ ತಡೆಯಾಜ್ಞೆ ತರ್ತಾರೆ. ಅವನು ತಡೆಯಾಜ್ಞೆ ತರಲಿ ಅಂತ ಇವರು ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಕತೆ ಮುಗಿಯೋದಿಲ್ಲ. ತಡೆಯಾಜ್ಞೆ ನೀಡಿದ ನ್ಯಾಯಾಲಯ ಹೇಳುತ್ತೆ, ಅಗತ್ಯ ದಾಖಲೆಗಳನ್ನ ಒದಗಿಸಿ ಮಾಹಿತಿ ಕೊಡಿ ಅಂತ ಕೋರ್ಟ್ ಪುರಸಭೆಗೆ ಹೇಳುತ್ತೆ. ಆದ್ರೆ ಮೊದಲೇ ಹೇಳಿದ ಹಾಗೆ ದುರಹಂಕಾರಿ, ದುರಾಡಳಿತ, ಭ್ರಷ್ಟಾಚಾರ, ಅಕ್ರಮಗಳನ್ನ ಒದ್ದು ಮಲಗುವ ಇಲ್ಲಿಯ ಪುರಸಭೆ ಯಾವುದಕ್ಕೂ ಎದುರುವುದಿಲ್ಲ. ಇಲ್ಲಿಯವರೆಗೆ ನ್ಯಾಯಾಲಯಕ್ಕೆ ವರದಿ ನೀಡಿಲ್ಲ. ನಾವು ಕೊಡಲ್ಲ, ಏನ್ ಕಿತ್ಕೋತೀರೋ ಕಿತ್ಕೊಳ್ಳಿ, ಏನ್ ಮಾಡ್ತೀರೋ ಮಾಡಿ, ಈ ಕಾನೂನು ಎಲ್ಲ ಪುಸ್ತಕದ ಬದನೆಕಾಯಿ, ನಮ್ಮ ಮುಂದೆ ನಡೆಯೋಲ್ಲ ಅಂತ ಸಾರ್ವಜನಿಕವಾಗಿ ಉಡಾಫೆ ಪ್ರದರ್ಶನ ಮಾಡ್ತಾರೆ. ಆಡಳಿತಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಉಪವಿಭಾಗಾಧಿಕಾರಿ ಡಾಕ್ಟರ್ ಶ್ರುತಿರವರು ಸಹ ಇಲ್ಲಿ ಅಸಹಾಯಕರಾಗಿದ್ದಾರೆ. ಹತ್ತಾರು ಭ್ರಷ್ಟರ ಮಧ್ಯೆ ಪಾಪ ಇವ್ರೇನ್ ಮಾಡ್ತಾರೆ ಹೇಳಿ? ಇವರು ಹೇಳಿದ ಒಂದೇ ಒಂದು ಒಳ್ಳೆಯ ಮಾತನ್ನ ಪುರಸಭೆ ಕೇಳೋದಿಲ್ಲ, ಕಾರ್ಯಗತ ಮಾಡುವುದಿಲ್ಲ. ಇಲ್ಲಿಯ ಪುರಸಭೆ ಹೇಗೆ ಕಸದಿಂದ ಹಣ ತಿನ್ನುತ್ತೆ ಎಂಬುದು ಊರಿಗೇ ಗೊತ್ತಿದೆ. ಒಂದೇ ಒಂದು ರಸ್ತೆ ಗುಣಮಟ್ಟವಾಗಿಲ್ಲ. ಒಂದು ವರ್ಷಕ್ಕೆ ರಸ್ತೆ ಕಿತ್ತು ಹೋಗಿವೆ. ಶುದ್ಧವಾದ ಒಂದು ಹನಿ ನೀರು ಜನರಿಗೆ ಇಲ್ಲಿಯವರೆಗೆ ನೀಡಿಲ್ಲ. ಚರಂಡಿ ಕಾಮಗಾರಿ ಕಳಪೆಯಾಗಿದೆ. ಒಂದಿಂಚು ಸರ್ಕಾರಿ ಜಾಗ ಪುರಸಭೆ ಉಳಿಸಿಕೊಂಡಿಲ್ಲ. ಎಲ್ಲವನ್ನ ಕಂಡ ಕಂಡವರಿಗೆ ಮಾರಿದೆ. ಮೀನು ಮಾರುಕಟ್ಟೆ ನೆಟ್ಟಗಿಲ್ಲ, ತರಕಾರಿ ಮಾರುಕಟ್ಟೆ ಸರಿಯಿಲ್ಲ. ಅದು ಹೂವು ಹಣ್ಣು ವ್ಯವಸ್ಥಿತವಾಗಿ ಮಾರುವ ಮಾರುಕಟ್ಟೆ ಊರಲ್ಲಿಲ್ಲ.
ಇನ್ನು ಹೆಚ್ಚು ಹೇಳ್ಬೇಕಂದ್ರೆ ಒಂದು ಉತ್ತಮ ಶೌಚಾಲಯ ಸಕಲೇಶಪುರ ನಗರದಲ್ಲಿ ಇಲ್ಲವೇ ಇಲ್ಲ. ಕಸದ ಸಮಸ್ಯೆ ಹೇಳೋ ಹಾಗಿಲ್ಲ, ಬೀದಿ ನಾಯಿ ಸಮಸ್ಯೆ ಕೇಳೋರೇ ಇಲ್ಲ. ಒಂದು ಕಾಲದಲ್ಲಿ ರಾಜ್ಯಕ್ಕೆ ನಂಬರ್ 1 ಆಗಿತ್ತು ಇಲ್ಲಿಯ ಪುರಸಭೆ. ಈಗ ಕುಖ್ಯಾತಿಯಲ್ಲಿ ರಾಜ್ಯಕ್ಕೆ ಮಾತ್ರವಲ್ಲ ದೇಶಕ್ಕೆ ನಂಬರ್ 1 ಆಗಿದೆ. ನ್ಯಾಯಾಲಯದ ಮಾತೆ ಕೇಳಲ್ಲ ಅಂದಮೇಲೆ ನಮ್ಮ ನಿಮ್ಮ ಮಾತು ಕೇಳುತ್ತಾ ಈ ಪುರಸಭೆ? ಖಂಡಿತ ಇಲ್ಲ. ಶಾಸಕ ಸಿಮೆಂಟ್ ಮಂಜೂರವರೇ, ಪುರಸಭೆಯನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳಿ, ಸರ್ಕಾರಕ್ಕೆ ವಿಷಯ ಮುಟ್ಟಿಸಿ. ನೀವು ಅಸಹಾಯಕತೆ ತೋರಿದರೆ ಪ್ರಯೋಜನವಿಲ್ಲ. ಪೌರಾಡಳಿತ ಸಚಿವ ಗೆಣಸು ಕೆತ್ತುತ್ತಿದ್ದಾರಾ? ನಿಮಗೆ ಇವರ ಮೇಲೆ ಕ್ರಮ ಕೈಗೊಳ್ಳಿ, ಒಂದು ನಿಯೋಗದಿಂದ ತನಿಖೆ ಮಾಡಿಸಿ. ಯಾಕೆ ನ್ಯಾಯಾಲಯದ ಆದೇಶ ಅನುಷ್ಠಾನಗೊಳಿಸಲಿಲ್ಲ? ಇದಕ್ಕೆ ಸ್ಪಷ್ಟನೆ ಕೇಳಿ. ಪೌರಾಡಳಿತ ಇಲಾಖೆಯವರೇ, ನೀವು ನೊಣ ಹೊಡೆಯೋಕಿದ್ದೀರಾ? ನಿಮಗೆ ಮಾನ ಮರ್ಯಾದೆ ಇದ್ರೆ ಇವರ ಮೇಲೆ ಕ್ರಮ ಕೈಗೊಳ್ಳಿ, ಎಲ್ಲರನ್ನ ಅಮಾನತು ಮಾಡಿ. ಶಿಶುಪಾಲನಿಗೆ ಕೃಷ್ಣ 100 ತಪ್ಪು ಮಾಡಲು ಬಿಟ್ಟ, 101ನೇ ಮಾಡಲು ಬಿಡಲಿಲ್ಲ. ಇತ್ತೀಚೆಗೆ ಸಂಸದ ಪ್ರಜ್ವಲ್ ರೇವಣ್ಣರ ಘಟನೆಗೆ ಸಂಬಂಧಿಸಿದಂತೆ ಡಿಸಿ ಮೇಡಮ್ ಹೇಳ್ತಿದ್ರು. ಡಿಸಿ ಮೇಡಮ್ ಸತ್ಯಭಾಮಾರವರೇ, ಸಕಲೇಶಪುರದ ಪುರಸಭೆಯ ಪಾಪದ ಕೊಡ ತುಂಬಿದೆ. ನ್ಯಾಯಾಲಯದ ಆದೇಶ ಅನುಷ್ಠಾನ ಮಾಡದೆ 100 ಅಲ್ಲ 1000 ತಪ್ಪು ಮಾಡಿದೆ. ಇನ್ನು ಎಷ್ಟು ತಪ್ಪು ಮಾಡಬೇಕು ಹೇಳಿ? ತಾವು ಏನು ಕ್ರಮ ಕೈಗೊಳ್ತೀರಿ? 1000 ತಪ್ಪುಗಳಿಗೆ ಸಮಾನವಾದ ನ್ಯಾಯಾಲಯ ಆದೇಶ ಉಲ್ಲಂಘನೆ ಮಾಡಿರುವ ಪುರಸಭೆಯ ವಿರುದ್ಧ ಡಿಸಿ ಮೇಡಮ್ ಏನು ಕಾನೂನು ಕ್ರಮ ಕೈಗೊಳ್ತಾರೆ ಅಂತ ನಾವು ನೀವು ಕಾದ್ ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಪುರಸಭೆಯ ಅಕ್ರಮಗಳ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಲಿದ್ದೇವೆ. ಜೊತೆಗೆ ಪುರಸಭೆ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘಿಸಿದ ಕಟ್ಟಡ ಯಾವುದು, ಇದರ ಬಗ್ಗೆಯೂ ಡೀಟೇಲ್ ಮಾಹಿತಿ ನೀಡ್ತೇವೆ ಮುಂದಿನ ಭಾಗದಲ್ಲಿ. ನಮಸ್ಕಾರ.